ಸೊ ಏನೊಂದು ಸತತ ಒಂದು ವಾರದಿಂದ ವರ್ಲ್ಡ್ ರೆಕಾರ್ಡ್ ಮಾಡಿರುವಂತ ಒಬ್ಬ ಕಾಮುಕನ ಕುಟುಂಬದ ಬಗ್ಗೆ ಪ್ರತಿಯೊಂದು ನ್ಯೂಸಲ್ಲೂ ಎಲ್ಲರೂ ನೋಡ್ಕೊಂಡ್ ಬಂದಿರ್ತೀರ ಏನೇನ್ ನಡೀತಾ ಇದೆ ಅಂತ ಹೇಳಿ. ಇವತ್ತು ಮುಖ್ಯವಾಗಿ ನಮ್ಮ ಭಾರತ ದೇಶದ ಪ್ರಧಾನಿ ಆಗಿದ್ದಂತ ದೇವೇಗೌಡರು ಸರ್ ಅವ್ರಿಗೆ ದೇವರು ಶಕ್ತಿ, ಆಶೀರ್ವಾದ ಎಲ್ಲವನ್ನು ಕೊಡ್ಲಿ ಅವ್ರಿಗೆ, ಅವ್ರ ಮಿಸಸ್ಗೆ. ಯಾಕಂದ್ರೆ ಅವ್ರ ಮನೇಲಿರೋ ಯಾರೋ ಒಬ್ರು ಮೂರ್ ಜನ ಮಾಡಿದ ತಪ್ಪಿಗೆ ಪಾಪ ಅವರು ನೋವು ಅನುಭವಿಸುವಂಥದ್ದು ಬೇಡ. ಅವ್ರಿಗೆ ಭಗವಂತ ಅವ್ರಿಗೆ ಈ ಒಂದು ನೋವನ್ನ ತಡ್ಕೊಳ್ಳುವಂತ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ನಮಗೆ ಉದ್ದೇಶ ಇರೋದು ಆ ಕಾಮುಕ ಆರೋಪಿ ತಪ್ಪು ಮಾಡಿರೋದು ಅದು ಯಾರೇ ಇರಲಿ, ಕಾನೂನು ಎಲ್ಲಾರ್ಗೂ ಒಂದೇ ಅನ್ನುವಂಥದ್ದು. ಇಲ್ಲಿ ನಾವು ಜೆ ಡಿ ಎಸ್ ಪಕ್ಷನ ದೋಷಣೆ ಮಾಡೋದು, ಜೆ ಡಿ ಎಸ್ ಪಕ್ಷದಲ್ಲಿರುವಂತ ಎಲ್ಲಾರ್ನೂ ಸರಿ ಇಲ್ಲ ಅಂತ ಹೇಳೋದು ತಪ್ಪು. ಆದ್ರೆ ಕೆಲವ್ರು ಮಾಡುವಂತ ಕೆಟ್ಟ ಕೆಲ್ಸಕ್ಕೆ ಇವತ್ತು ಅನೇಕ ಹೆಣ್ಣು ಮಕ್ಕಳು ಸತತ ಹತ್ತು ವರ್ಷದಿಂದ ಯಾವ ತರ ಬಲಿ ಆಗಿದ್ದಾರೆ ಅನ್ನುವಂಥದ್ದು ನೀವೆಲ್ಲಾರು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ದೇವೇಗೌಡರು ಸರ್ನ ದಯವಿಟ್ಟು ಯಾರು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಹೆಸರು ಎಳೆಯುವಂತ ಕೆಲಸ ಮಾಡಬೇಡಿ. ಯಾಕಂದ್ರೆ ರಾವಣ ವರ್ಸಸ್ ರೇವಣ್ಣ, ತಂದೆ ಕರೆಕ್ಟ್ ಆಗಿದ್ದಿದ್ರೆ, ತಂದೆ ಸರಿಯಾಗಿದ್ದಿದ್ರೆ, ಎತ್ತಿದಂತ ಮಕ್ಕಳನ್ನ ಎತ್ತಿದಂತ ಪೋಷಕರು ಕರೆಕ್ಟ್ ಆಗಿದ್ದಿದ್ರೆ ಮಕ್ಳು ತಪ್ಪು ಮಾಡ್ತಾ ಇರ್ಲಿಲ್ಲ. ತಂದೆನೇ ಸರಿ ಇಲ್ದಿರ ಇದ್ದೋಗ ಮಕ್ಳು ಏನ್ ಮಾಡ್ತಾರೆ? ಅದಕ್ಕೋಸ್ಕರ ಅವ್ರು ಮಾಡಿರಂತ ತಪ್ಪಿಗೆ ದೇವೇಗೌಡರು ಸರ್ ಅವ್ರನ್ನ ಯಾರೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಹೆಸರು ಎತ್ತುವಂಥದ್ದು, ಅವ್ರ ಹೆಸರನ್ನ ಹಾಕಿ ಆ ತೇಜೋವಧೆ ಮಾನಹಾನಿ ಮಾಡುವಂಥದ್ದು ಮಾಡಬೇಡಿ. ಯಾಕಂದ್ರೆ ಅವ್ರು ನಮ್ಮ ಹಿರಿಯರು, ಹಿರಿಯ ರಾಜಕಾರಣಿ, ಅವ್ರಿಗಾದಂಥ ಗೌರವ ನಾವೆಲ್ಲರೂ ಕೊಡೋಣ. ಹಾಗೆ ಏನಿವತ್ತೊಂದು ಹೇಳಿಕೆ ನೋಡಿದೆ ನಾನು ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು. ಅವರು ಮಾಧ್ಯಮ ಬೈಟ್ ಬಂದೋಗ ನಾವು ಎಲ್ಲಾರು ಅನೇಕ ಯುವಕರು, ಅನೇಕ ಜನ ನಿಖಿಲ್ ಕುಮಾರಸ್ವಾಮಿ ಅವ್ರ ಬಾಯಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರನ್ನ ಬಂಧನ ಮಾಡಿ ತಪ್ಪು ಮಾಡಿದ್ದಾರೆ ಅಂತ ಒಂದು ಮಾತು ಬರುತ್ತೆ ಅಂತ ನಾವೆಲ್ಲ ಕಾಯ್ತಾ ಇದ್ರಿ. ಇಷ್ಟು ದಿವಸ ನಿಖಿಲ್ ಕುಮಾರಸ್ವಾಮಿ ಅವರೇ ಗ್ರೇಟ್ ಆಗ್ಬಿಟ್ರು ಪ್ರಜ್ವಲ್ ಅವ್ರ ಮುಂದೆ ಅಂತ ನಾವೆಲ್ಲ ಮಾತಾಡ್ತಾ ಇದ್ರಿ. ಆದ್ರೆ ಇವತ್ತು ಅವ್ರ ಮಾಧ್ಯಮದ ಒಂದು ಬೈಟ್ ನೋಡಾದ್ಮೇಲೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಕಾನೂನ್ಗಿಂತ ದೊಡ್ಡವ್ರು ಯಾರು ಇಲ್ಲ, ಆ ಹೆಣ್ಣು ಮಕ್ಕಳ ಫೋಟೋ ಬಿಡಬಾರ್ದು ಆಗಿತ್ತು, ನನಗೆ ಅದನ್ನ ನೋಡೋದಕ್ಕೂ ಕೂಡ ಆಗ್ಲಿಲ್ಲ, ನನಗ್ ಮನ್ಸ್ ಕೇಳಿಲ್ಲ ಅಂತ ಹೇಳಿದಂತ ನಿಖಿಲ್ ಕುಮಾರಸ್ವಾಮಿ ಅವರು ಆರೋಪಿ ಯಾರೇ ಆಗಿರ್ಲಿ ತಪ್ಪು ಮಾಡಿದಾನೆ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಮ್ಮನೆ ಹೆಣ್ಮಕ್ಳಿಗೆ ಈ ತರ ಆಗಿದ್ರೇನು ತಪ್ಪೆ, ಕೂಡಲೇ ಬಂಧನ ಮಾಡಿ ಅಂತ ಒಂದು ಮಾತು ಬರ್ಬೇಕಾಗಿತ್ತು. ಆದ್ರೆ ಬಂದಿಲ್ಲ. ಯಾಕಂದ್ರೆ ಕುಟುಂಬದವರು ಅಂತ ಹೇಳಿ ಬಿಟ್ಕೊಡುವಂತ ಕೆಲಸ ಮಾಡಿದ್ದಾರೆ. ಹಾಗೆ ಸೂರಜ್ ರೇವಣ್ಣ, ಕಾಮುಕನ ತಮ್ಮ ಸೂರಜ್ ರೇವಣ್ಣ ಅವರು ಪ್ರಶ್ನೆ ಮಾಡಿದ್ರೆ ಮಾಧ್ಯಮದವರು, ತನ್ನ ತಾಯಿ ಭವಾನಿ ರೇವಣ್ಣ ಅವರು ಇತ್ತೀಚೆಗಷ್ಟೇ ಒಂದು ವೆಹಿಕಲ್ಗೆ ಒಂದು ಗಾಡಿ ಬಂದು ಗುದ್ದೋಗ ಯಾವ ತರ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಅಂತ ಹೇಳಿ ಇಡೀ ರಾಜ್ಯದ ಜನ ನೋಡಿದ್ರು. ನಾನು ಸಹ ಅದರ ಬಗ್ಗೆ ಧ್ವನಿ ಎತ್ತಿದ್ದೆ. ಆಗ ಅದೇ ಸೂರಜ್ ರೇವಣ್ಣ ಅವರು ನನ್ನ ತಾಯಿ ಬೈ ಮಿಸ್ಟೇಕ್ ಆಗಿ ಮಾತಾಡಿದ್ದಾರೆ ಅಂತ ಹೇಳಿ ತಾವೇ ಬಂದು ತಮ್ಮ ತಾಯಿಯ ಪರ ಬಂದು ಮಾಧ್ಯಮಗಳ ಮುಂದೆ ಬೈಟ್ ಕೊಟ್ಟಂತವ್ರು. ಈಗ ಹೇಳೋದು ನೀವೇನು, ಸೂರಜ್ ರೇವಣ್ಣ ಅವರೇ, ಇದು ನನ್ನ ಕ್ಷೇತ್ರ, ನನ್ನ ಕ್ಷೇತ್ರದ ಕೆಲಸ ನೋಡ್ಕೊಳ್ತೀನಿ, ನಾನು ಯಾವ್ದ್ರ ಬಗ್ಗೆನೂ ಮಾತಾಡೋದಿಲ್ಲ, ನನ್ನ ತಂದೆ ತುಂಬಾ ಒಳ್ಳೆಯವರು, ಜನಗಳಿಗೆ ಗೊತ್ತಿದೆ ಏನ್ ಕೆಲಸ ಮಾಡಿದ್ದಾರೆ ಅಂತ ಹೇಳಿ, ಸೊ ನಾನು ಇದ್ರ ಬಗ್ಗೆ ಮಾತಾಡಲ್ಲ, ನನ್ನ ಕ್ಷೇತ್ರದ ಜನರು, ಕ್ಷೇತ್ರದ ಜನರನ್ನ ನೀವೆಲ್ಲ ಉಳಿಸ್ತಾ ಇದ್ರೆ ಕ್ಷೇತ್ರದ ಜನರ ಆಶೀರ್ವಾದ ಇರುತ್ತೆ. ಸೊ ಸತತ ಹತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಂತ ಪಾಪ ಕರ್ಮಗಳು ಹಾಸನಾಂಬೆ ದೇವ್ರೇ ಕಣ್ಬಿಟ್ಟಿ ನೋಡಿದಾರ ಅಂತ ಅನ್ಸುತ್ತೆ. ಯಾಕಂದ್ರೆ ಕರ್ಮ ಅನ್ನೋದು ಬಂದ್ಬಿಡ್ತಂದ್ರೆ ಅದು ಎಂತೋ ವ್ಯಕ್ತಿನೇ ಆಗಿರ್ಲಿ ಬಿಡೋದಿಲ್ಲ ದೇವ್ರು. ಕರ್ಮ ಅನ್ನೋದು ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ಒಂದು ಮಹಿಳೆ, ಸಂತ್ರಸ್ತ ಮಹಿಳೆನ್ ಕೂಡ ಯಾವ ತರ ಕಿಡ್ನಾಪ್ ಮಾಡಿ ಅವರ ಒಂದು ಆಪ್ತ ಸಹಾಯಕ ಒಂದು ತೋಟದಲ್ಲಿ ಇಟ್ಟಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿರುವಂತ ಕೆಲಸ ಮಾಡಿದ್ದಾರೆ. ಎಸ್ ಐ ಟಿ ತಂಡ, ಪೊಲೀಸವ್ರು ಯಾರಿರ್ಬೋದು ಅವ್ರಿಗೆಲ್ಲ ಒಂದು ಅಭಿನಂದನೆಗಳು. ಈ ತರ ಯಾವೆಲ್ಲ ಹೆಣ್ಮಕ್ಳು ಸಿಕ್ಕಾಕೊಂಡಿದ್ದಾರೆ, ಯಾರನ್ನೆಲ್ಲ ಅವ್ರು ಕಿಡ್ನಾಪ್ ಮಾಡಿದ್ದಾರೆ, ಇಲ್ಲಿ ಆಳವಾಗಿ ಇನ್ವೆಸ್ಟಿಗೇಷನ್ ಮಾಡಕ್ ಹೋದ್ರೆ ರಿಯಲ್ ಕ್ರಿಮಿನಲ್ಸ್ ಇವರೆಲ್ಲಾರು. ರೇಪ್ ಮಾಡಿದ್ದಾರೆ, ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ, ಇದೆಲ್ಲ ನಾನ್ ಬೇಲಬಲ್ ಸೆಕ್ಷನ್ಸ್. ಸೊ ಇವ್ರಿಗೆ ಖಂಡಿತವಾಗ್ಲೂ ಕಠಿಣವಾದಂತ ಕ್ರಮ ಆಗ್ಲೇಬೇಕು ಅಲ್ವಾ? ಇದೇ ಜಾಗದಲ್ಲಿ ಸಾಮಾನ್ಯ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಒಂದು ಕಳ್ತನ ಮಾಡಿದ್ರೇನೆ ಕಳ್ಳನ್ ಹುಡುಕೊಂಡು ಬೇರೆ ಹೊರ ದೇಶಕ್ಕೂ ಹೋಗ್ತಾರೆ, ನೇಪಾಳ್ಗೂ ಹೋಗ್ತಾರೆ. ವರ್ಲ್ಡ್ಗೆ ರೆಕಾರ್ಡ್ ಮಾಡಿರುವಂತ ಕಾಮುಕ ಪ್ರಜ್ವಲ್ ಅವನ ಇಷ್ಟು ದಿವಸ ಬಿಟ್ಟಿರೋದಾದ್ರೂ ಯಾಕೆ? ಈಗ ದುಬೈಯಲ್ಲಿದ್ದಾನೆ, ಅವನ್ನ ಕೂಡ್ಲೆ ಬಂಧನ ಮಾಡ್ಬೇಕು. ಯಾಕೆ ಅವ್ನ್ ಬೇಲ್ ತಗೊಳ್ಳೋವರ್ಗುನು ಕಾಲಾವಕಾಶ ಕೊಟ್ಟಿದ್ದೀರಾ? ಯಾಕೆ ಅವನ್ನ ಬಂಧನ ಮಾಡಕ್ ಆಗ್ತಾ ಇಲ್ವಾ? ಕಾನೂನು ಅನ್ನೋದು ಸಾಮಾನ್ಯ ವ್ಯಕ್ತಿಗೂ ಒಂದೇ, ಅದು ಎಂತೂ ರಾಜಕಾರಣಿಗಳು ಇನ್ಫ್ಲೂಯೆನ್ಸ್ ಇರೋರ್ಗೂ ಒಂದೇ. ಇವತ್ತು ನಮ್ಮ ರಾಜ್ಯದಲ್ಲಿ ಕ್ರೈಮು ದಿನದಿಂದ ದಿನಕ್ಕೆ ಆಗ್ತಾನೆ ಇದೆ, ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಕಾರಣ, ಕಾನೂನಲ್ಲಿ ಸ್ಟ್ರಿಕ್ಟ್ ಆದಂತ ಆಕ್ಷನ್ಸ್ ತಗೊಳ್ತಾ ಇಲ್ಲ.